ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಹ್ಞೂ ಆಯಿತು, ನೀವು ಹೇಳಿದ ಹಾಗೆ ಆಗಲಿ ಎಂದು ಅಳುತ್ತಾ ಅಲ್ಲಿಂದ ಒಳಗೆ ಹೋದ ರಶ್ಮಿಯನ್ನು ನೋಡಿ ಶಂಕರ್ ಅವರ ಮುಖದಲ್ಲಿ ನಗು ಅರಳಿತ್ತು. ರಶ್ಮಿಯ ಬಗ್ಗೆ, ಅವಳ ಸ್ವಭಾವದ ಬಗ್ಗೆ ತಿಳಿಯಲು ಅವಳ ಮುಂದೆ ನಾಟಕ ಮಾಡಿದರು ಶಂಕರ್. ಅವಳು ಆಡಿದ ಒಂದೊಂದು ಮಾತುಗಳು ಶಂಕರ್ ಅವರನ್ನು ಇಂಪ್ರೆಸ್ ಮಾಡುವುದರಲ್ಲಿ ಯಶಸ್ವಿಯಾಗಿತ್ತು. ಅದರಲ್ಲೂ ಅವಳು ಅಪ್ಪ ಮಗನನ್ನು ದೂರ ಮಾಡಲು ಇಷ್ಟ ಇಲ್ಲ, ಆರು ತಿಂಗಳ ಪ್ರೀತಿಗಿಂತ ಇಪ್ಪತ್ತೊಂಬತ್ತು ವರ್ಷದ ತಂದೆ ಪ್ರೀತಿ ದೊಡ್ಡದು ಎಂದು ಹೇಳಿದ ಮಾತುಗಳು ಅವರಿಗೆ ಬಹಳವೇ ಹಿಡಿಸಿಬಿಟ್ಟಿತ್ತು. ಹಾಗೆ ಇಷ್ಟು ಮುದ್ದಾದ ಒಳ್ಳೆ ಮನಸ್ಸಿನ ಹುಡುಗಿಯನ್ನು ಪ್ರೀತಿಸಿದ ತಮ್ಮ ಮಗನ ಮೇಲೆ ಹೆಮ್ಮೆ ಸಹ ಆಗಿತ್ತು.
ಇನ್ನೂ ಅವಳನ್ನು ಅಳಿಸುವುದು ಸರಿಯಲ್ಲ ಎಂದುಕೊಂಡ ಶಂಕರ್ ಅವರು ಅವರಿಬ್ಬರಿಗೂ ತಮ್ಮ ತೀರ್ಮಾನವನ್ನು ತಿಳಿಸಬೇಕು ಎಂದು ಒಳಗೆ ಹೋಗೋ ಅಷ್ಟರಲ್ಲಿ ಅವರ ಫೋನ್ ರಿಂಗ್ ಆಗಿತ್ತು. ಅದು ಆಫೀಸಿಂದ ಬಂದ ಮುಖ್ಯವಾದ ಕಾಲ್ ಆಗಿದ್ದರಿಂದ ರಿಸೀವ್ ಮಾಡಿ ಮಾತಾಡಲು ಶುರು ಮಾಡಿದರು. ಅಳುತ್ತಾ ಒಳಗೆ ಬಂದ ರಶ್ಮಿ ಅಲ್ಲೇ ಕೆಳಗೆ ಇದ್ದ ಯಾವುದೋ ಒಂದು ರೂಮ್ನಲ್ಲಿ ಇರೋ ಬಾತ್ರೂಮ್ ಹೊಕ್ಕು ಅಳೋದಕ್ಕೆ ಶುರು ಮಾಡಿದಳು.
ಇಂಚರ, ನೀನು ಹೇಳಿದ್ದು ನಿಜ. ಪ್ರೀತಿ ಕಳ್ಕೊಂಡವರಿಗೆ ಅದು ಬಿಟ್ಟು ಬೇರೆ ಜೀವನ ಇದೆ, ಅದೆಲ್ಲ ಮರೆತು ಮುಂದೆ ಹೋಗಬೇಕು ಅಂತ ಹೇಳೋದು ಸುಲಭ. ಆದರೆ ಆ ಜಾಗದಲ್ಲಿ ಇದ್ದವರಿಗಷ್ಟೇ ಅದರ ನೋವು ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನೋದು ಗೊತ್ತಾಗೋದು. ನಾನು ಈಗ ನಿನ್ನ ಸ್ಥಿತಿಯಲ್ಲೇ ಇದ್ದೀನಿ. ನಿನಗೆ ಪ್ರೀತಿ ಸಿಗಲಿಲ್ಲ, ನನಗೆ ಸಿಕ್ಕಿರೋ ಪ್ರೀತಿನ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ ಎಂದು ಅತ್ತು ಕೊನೆಯಲ್ಲಿ ಸ್ವಲ್ಪ ಸಮಾಧಾನ ಮಾಡಿಕೊಂಡು ಮುಖ ತೊಳೆದು ಹೊರಗೆ ಬಂದಳು. ಹಾಲ್ನಲ್ಲಿ ಚಡಪಡಿಸುತ್ತಾ ಓಡಾಡುತ್ತಿದ್ದ ಸಿದ್ದು ಬಳಿಗೆ ಬಂದ ರಶ್ಮಿ, ಸಿದ್ಧಾರ್ಥ್ ಅವರೇ, ನಾನು ಮನೆಗೆ ಹೋಗ್ತೀನಿ, ಲೇಟ್ ಆಗ್ತಿದೆ ಎಂದಳು. ಯಾಕ್ರೀ ಅಷ್ಟು ಅರ್ಜೆಂಟು? ಮೊದಲು ಅಪ್ಪ ಏನು ಹೇಳಿದ್ರು ಅನ್ನೋದನ್ನು ಹೇಳಿ. ಆಗ್ಲಿಂದ ನೀವಿಬ್ಬರು ಏನು ಮಾತಾಡ್ತಾ ಇರ್ಬೋದು ಅಂತ ಯೋಚನೆ ಮಾಡಿ ತಲೆಗೆ ಹುಳ ಬಿಟ್ಕೊಂಡಿದ್ದೀನಿ ಎಂದನು.
ಸುಮ್ಮನೆ ನನ್ನ ಬಗ್ಗೆ, ನನ್ನ ಅಪ್ಪ ಅಮ್ಮನ ಬಗ್ಗೆ ಕೇಳಿದರು ಅಷ್ಟೆ. ಇನ್ನೂ ಒಪ್ಪಿಗೆನಾ ಇಲ್ವಾ ಅಂತ ನನ್ನ ಹತ್ರ ಹೇಳಲಿಲ್ಲ, ನೀವೇ ಕೇಳ್ಕೊಳ್ಳಿ. ಈಗ ನಾನು ಮನೆಗೆ ಹೋಗಬೇಕು, ಕೆಲಸಕ್ಕೆ ರಜಾ ಹಾಕಿ ಬಂದಿಲ್ಲ, ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಇನ್ಫಾರ್ಮ್ ಮಾಡಿದ್ದೀನಷ್ಟೆ ಎಂದು ಸಹಜವಾಗಿ ಮಾತಾಡೋಕೆ ಪ್ರಯತ್ನಿಸಿದಳು.
ಯಾಕ್ರೀ ಒಂಥರ ಇದ್ದೀರಾ, ಮುಖ ಯಾಕೆ ಬಾಡಿರೋ ಹಾಗಿದೆ ಎಂದ. ಹಾಗೇನೂ ಇಲ್ಲ, ನಾನು ಚೆನ್ನಾಗೇ ಇದ್ದೀನಿ, ನೀವೇ ಸುಮ್ಮನೆ ಏನೇನೋ ಅನ್ಕೋತಾ ಇರೋದು ಎಂದು ಹೊರಡಲು ಮುಂದಾದಳು. ಸರಿ, ನಾನೇ ಡ್ರಾಪ್ ಮಾಡ್ತೀನಿ ಬನ್ನಿ ಎಂದು ಎಂದ ಸಿದ್ದುವನ್ನು ತಡೆಯುತ್ತಾ, ಬೇಡ, ನಾನೇ ಆಟೋದಲ್ಲಿ ಹೋಗ್ತೀನಿ, ನಿಮಗೆ ಆಫೀಸ್ಗೆ ಟೈಮ್ ಆಗಿದೆ, ನೀವು ಹೊರಡಿ ಎಂದಳು. ಸರಿ ಇರಿ, ಅಟ್ಲೀಸ್ಟ್ ಡ್ರೈವರ್ ಜೊತೆಗಾದರೂ ಹೋಗಿವ್ರಂತೆ ಎಂದು ಡ್ರೈವರ್ನ ಕರೆದು ಅವಳನ್ನು ಸೇಫಾಗಿ ಮನೆಗೆ ಬಿಡುವಂತೆ ತಿಳಿಸುತ್ತಾನೆ. ಮುಖ್ಯವಾದ ಫೋನ್ ಕಾಲ್ ಅಟೆಂಡ್ ಮಾಡಿ ಒಳಗೆ ಬಂದ ಶಂಕರ್ ಅವರು ಅಲ್ಲಿ ಮಗ ನಿಂತಿರುವುದನ್ನು ನೋಡಿ ಅವನ ಬಳಿ ನಡೆದರು. ತನ್ನ ಅಪ್ಪನನ್ನು ನೋಡಿದ ಸಿದ್ದು ಕೂಡ ಅವರ ಬಳಿಗೆ ಬರುತ್ತಾ, ಅಪ್ಪ, ಇಷ್ಟೊತ್ತು ನೀವಿಬ್ಬರು ಏನು ಮಾತಾಡ್ತಾ ಇದ್ರಿ? ಅವ್ರು ಯಾಕೆ ಸಪ್ಪಗಿದ್ರು? ನೀವೇನಾದರೂ ಅವ್ರಿಗೆ ಬೇಜಾರಾಗುವಂತೆ ನಡ್ಕೊಂಡ್ರಾ? ಅವ್ರು ನಿಮ್ಗಿಷ್ಟ ಆದ್ರಾ ಎಂದು ಸಾಲು ಸಾಲು ಪ್ರಶ್ನೆಗಳನ್ನು ಕೇಳೋಕೆ ಶುರು ಮಾಡಿದ. ಆಗ ನಕ್ಕ ಶಂಕರ್ ಅವರು, ಬರೀ ಇಷ್ಟ ಅಲ್ಲ ಕಣೋ, ನನ್ನ ಸೊಸೆ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆದ್ಲು. ನಿನ್ನ ಸೆಲೆಕ್ಷನ್ ಅಂತೂ ಅಲ್ಟಿಮೇಟ್ ಆಗಿದೆ. ನನ್ನ ಸೊಸೆಯಾಗಿ ಬರೋಳು ಹೇಗಿರಬೇಕು ಅಂದ್ಕೊಂಡಿದ್ನೋ ಅದಕ್ಕಿಂತ ಹತ್ತು ಪಟ್ಟು ಚೆನ್ನಾಗಿದ್ದಾಳೆ. ನಾನು ಕೊಟ್ಟ ಎಲ್ಲ ಪರೀಕ್ಷೆಯಲ್ಲಿ ನೂರಕ್ಕೆ ನೂರು ತಗೊಂಡು ಪಾಸಾಗಿದ್ದಾಳೆ ಎಂದು ಖುಷಿಯಿಂದ ಹೇಳಿದರು. ಅವರ ಮಾತು ಕೇಳಿದ ಸಿದ್ದುಗಂತೂ ಅಲ್ಲೇ ಎರಡು ಸ್ಟೆಪ್ ಹಾಕುವಷ್ಟು ಖುಷಿಯಾಗಿತ್ತು. ಶಂಕರ್ ಅವರು ಎದುರುಗಡೆನೇ ಇದ್ದ ಕಾರಣ ತನ್ನ ಖುಷಿಯನ್ನು ನಿಯಂತ್ರಿಸಿಕೊಂಡ. ಮಾತು ಮುಂದುವರೆಸಿದ ಶಂಕರ್ ಅವರು, ನನ್ನ ಸೊಸೆಯಲ್ಲ, ಕೂಗು ಅವಳನ್ನು. ನಾನು ಆಡಿದ ಮಾತುಗಳೆಲ್ಲ ನಿಜ ಅಂದ್ಕೊಂಡು ತುಂಬ ಅಳ್ತಿತ್ತು. ಕರಿ, ಅವಳಿಗೆ ವಿಷಯ ಹೇಳಿ ಸಮಾಧಾನ ಮಾಡಬೇಕು ಎಂದರು. ಅಪ್ಪ, ಏನು ಹೇಳ್ತಾ ಇದ್ದೀರಾ ನೀವು? ರಶ್ಮಿಯವರು ಅಳ್ತಿದ್ರಾ? ಅಳು ಅಂಥದ್ದೇನು ಹೇಳಿದ್ರಿ ಎಂದು ಆತಂಕದಿಂದ ಕೇಳಿದ. ಆಗ ಶಂಕರ್ ಅವರು ಅವರಿಬ್ಬರ ನಡುವೆ ನಡೆದ ಅಷ್ಟೂ ಮಾತು ಕಥೆಯನ್ನು ಸಿದ್ದುವಿಗೆ ವಿವರಿಸಿದರು. ಆಗ ತಲೆ ಮೇಲೆ ಕೈ ಹೊತ್ತ ಸಿದ್ದು, ಅಪ್ಪ, ಎಂಥ ಕೆಲಸ ಮಾಡಿ ಮಾಡಿದ್ದೀರಾ ನೀವು? ಅದಕ್ಕೆ ಅನಿಸುತ್ತೆ ನನ್ನ ಹತ್ರ ಸರಿಯಾಗಿ ಮಾತಾಡದೆ ಮನೆಗೆ ಹೋಗಬೇಕು ಅಂತ ಅಷ್ಟು ಅರ್ಜೆಂಟಾಗಿ ಹೋಗಿದ್ದು. ನಿಮಗೆ ಗೊತ್ತಾ, ನಾನು ಈ ಪ್ರಾಜೆಕ್ಟ್ ಕಡೆ ಬ್ಯುಸಿಯಾಗಿ ಸ್ವಲ್ಪ ದಿನ ಅವರನ್ನು ನೋಡೋಕೆ ಹೋಗಲಿಲ್ಲ ಅಂತ ಎಷ್ಟು ಎಮೋಷನಲ್ ಆಗಿದ್ರು ಅಂತ. ಇನ್ನು ಈಗ ನೀವಾಡಿರೋ ಮಾತಿಗೆ ಅದೆಷ್ಟು ಬೇಸರ ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ ಎಂದು ಅವಳ ಪರಿಸ್ಥಿತಿ ನೆನೆದುಕೊಂಡು ಇವನು ನೊಂದುಕೊಂಡ. ಸಿದ್ದು, ಬೇಜಾರಾಗಬೇಡ, ಬಾ, ಅವಳ ಮನೆಗೋಗಿ ಇರೋ ವಿಷಯನ ಹೇಳಿ ಸಮಾಧಾನ ಮಾಡೋಣ ಎಂದು ಸಿದ್ದುವನ್ನು ಕರೆದುಕೊಂಡು ರಶ್ಮಿ ಕ ಮನೆ ಕಡೆ ಹೊರಟರು.
ಕಾರು ಡ್ರೈವ್ ಮಾಡುತ್ತಿದ್ದ ಸಿದ್ದುಗೆ ರಶ್ಮಿಯದ್ದೇ ಯೋಚನೆಯಾಗಿತ್ತು. ಫೋನ್ ಮಾಡಿದರೂ ರಿಸೀವ್ ಮಾಡುತ್ತಿರಲಿಲ್ಲ ರಶ್ಮಿ. ಛೆ, ಫೋನ್ ರಿಸೀವ್ ಮಾಡಿ ರಶ್ಮಿ ಎಂದು ಅಂದುಕೊಂಡು ಇಂಚರಾಗೆ ಕಾಲ್ ಮಾಡಿ ರಶ್ಮಿ ಬಗ್ಗೆ ಕೇಳಬೇಕು ಎಂದುಕೊಂಡು ಕಾಲ್ ಮಾಡಲು ಹೊರಟವನಿಗೆ ಏನೋ ನೆನಪಾಗಿ ಸಡನ್ನಾಗಿ ಕಾರಿನ ಬ್ರೇಕ್ ತುಳಿದಿದ್ದ. ಸ್ಪೀಡ್ನಲ್ಲಿ ಹೋಗ್ತಿದ್ದ ಕಾರಿಗೆ ಒಂದೇ ಸಾರಿ ಬ್ರೇಕ್ ಒತ್ತಿದ್ದರಿಂದ ಶಂಕರ್ ಅವರು ಮುಂದಕ್ಕೆ ಮುಗ್ಗರಿಸುವಂತಾದಾಗ ಹೇಗೋ ಸಂಭಾಳಿಸಿ ಸರಿಯಾಗಿ ಕುಳಿತರು. ಯಾಕೆ ಸಿದ್ದು, ಏನಾಯಿತು, ಯಾಕಷ್ಟು ಜೋರಾಗಿ ಬ್ರೇಕ್ ತುಳಿದೆ ಎಂದರು. ಅದು ಅಪ್ಪ, ನಾಯಿ ಅಡ್ಡ ಬಂತು ಎಂದು ತಡವರಿಸುತ್ತಾನೆ. ಹ್ಞೂ ಸರಿ, ನಿಧಾನಕ್ಕೋಡಿಸು ಎಂದರು. ಸರಿ ಎನ್ನುವಂತೆ ತಲೆಯಾಡಿಸಿ ಗಾಡಿ ಸ್ಟಾರ್ಟ್ ಮಾಡಿದನು. ಅರ್ಧ ದೂರ ಬಂದ ಮೇಲೆ ಸಿದ್ದುಗೆ ರಶ್ಮಿ ಮನೆಯಲ್ಲಿ ಇಂಚರ ಸಹ ಇರೋದು ನೆನಪಾಗಿತ್ತು. ಅಲ್ಲಿ ಇಂಚರಾನ ನೋಡಿ ಹೇಗೆ ರಿಯಾಕ್ಟ್ ಮಾಡ್ತಾರೋ ಅನ್ನೋ ಟೆನ್ಷನ್ ಶುರುವಾಗಿತ್ತು ಸಿದ್ದುಗೆ. ಇದರ ಬಗ್ಗೆ ಇಂಚರ ಅಥವಾ ರಶ್ಮಿ ಇಬ್ಬರಲ್ಲಿ ಒಬ್ಬರಿಗಾದರೂ ಅಪ್ಪ ಮನೆಗೆ ಬರುವ ವಿಷಯ ಹೇಳಬೇಕು ಎಂದುಕೊಂಡು ಫೋನ್ ಮೇಲೆ ಫೋನ್ ಮಾಡುತ್ತಾನೆ. ಆದರೆ ಯಾರೂ ಫೋನ್ ಕಾಲ್ ಪಿಕ್ ಮಾಡೋದಿಲ್ಲ. ರಶ್ಮಿ ಮನೆಗೆ ಬಂದ ಶಂಕರ್ ಅವರು ಹೊರಗಡೆ ನಿಂತು ಕಾಲಿಂಗ್ ಬೆಲ್ ಮಾಡುತ್ತಾರೆ. ಹಾಲ್ನ ಒಂದು ಸೈಡ್ನಲ್ಲಿ ಯೋಗಾಸನ ಮಾಡುತ್ತಿದ್ದ ಇಂಚರ ಕಾಲಿಂಗ್ ಬೆಲ್ ಆದ ಸದ್ದಿಗೆ ಬಂದು ಬಾಗಿಲು ತೆರೆದಳು. ಅಲ್ಲಿ ಅಪ್ಪನನ್ನು ನೋಡಿ ಶಾಕ್ನಿಂದ ಹಾಗೆ ನಿಂತು ಬಿಟ್ಟಳು. ಸ್ವಲ್ಪ ಸಾವರಿಸಿಕೊಂಡ ನಂತರ ತುಂಬ ದಿನಗಳ ನಂತರ ತನ್ನಪ್ಪನನ್ನು ನೋಡಿ ಇಂಚರಾಳ ಮುಖ ಆಶ್ಚರ್ಯದಿಂದ ಅರಳಿತ್ತು. ಜೊತೆಗೆ ಸ್ವಲ್ಪ ಭಾವುಕಳಾಗಿದ್ದಳು. ಆ ಕ್ಷಣಕ್ಕೆ ಅವರು ಬೈದ ಮಾತುಗಳೆಲ್ಲ ನೆನಪೇ ಬರಲಿಲ್ಲ ಇಂಚರಾಗೆ. ಇನ್ನೇನು ಅಪ್ಪ ಎಂದು ಕೂಗಬೇಕು ಅಂದುಕೊಳ್ಳೋ ಅಷ್ಟರಲ್ಲೇ ಸಿಟ್ಟಾಗಿದ್ದ ಶಂಕರ್ ಅವರ ಮುಖ ನೋಡಿ ಅವಳ ಮುಖ ಮತ್ತೆ ಬಾಡಿತು. ಅವರನ್ನು ನೋಡುತ್ತಾ ಸುಮ್ಮನೆ ನಿಂತಳು. ಇಂಚರಾಳನ್ನು ಅಲ್ಲಿ ನಿರೀಕ್ಷಿಸಿರಲಿಲ್ಲ ಶಂಕರ್. ಅವಳನ್ನು ಅಲ್ಲಿ ನೋಡಿ ಅವಳ ಬರ್ಡೇ ದಿನ ಅವಳು ಮಾತು ತಪ್ಪಿದ ಕಾರಣಕ್ಕೆ ತಮಗಾದ ಅವಮಾನವೆಲ್ಲ ಕಣ್ಣ ಮುಂದೆ ಸುಳಿದು ಹೋದವು. ಜೊತೆಗೆ ತಮ್ಮ ಮಾತನ್ನು ಧಿಕ್ಕರಿಸಿ ಮನೆ ಬಿಟ್ಟು ಬಂದಿದ್ದು ಎಲ್ಲವೂ ಬಂದಿದ್ದು ಎಲ್ಲವೂ ನೆನಪಾಗಿ ಅವಳ ಮುಖ ನೋಡಿದ ತಕ್ಷಣ ಸಿಟ್ಟು ತಂತಾನೇ ಏರಿತ್ತು. ನೀನಾ, ನೀನೇನು ಮಾಡ್ತಾ ಇದ್ದೀಯಾ ಇಲ್ಲಿ ಎಂದು ಅದೇ ಸಿಟ್ಟಿನಲ್ಲಿ ಏರು ಧ್ವನಿಯಲ್ಲಿ ಪ್ರಶ್ನಿಸಿದರು.
ಮಗಳನ್ನು ತುಂಬ ದಿನದ ನಂತರ ನೋಡಿದ ಯಾವುದೇ ಖುಷಿ ಇರಲಿಲ್ಲ ಅವರ ಮುಖದಲ್ಲಿ. ಅವಳ ಮೇಲಿನ ಸಿಟ್ಟು ಇನ್ನೂ ಇರುವುದು ಅವರ ಮಾತಿನಲ್ಲೇ ಗೊತ್ತಾಗುತ್ತಿತ್ತು. ಅವರ ಮಾತಿನಿಂದ ಇಂಚರಾಗೂ ಕೋಪ ಬಂದಿತ್ತು. ಅವಳು ಸಹ ಕೋಪದಲ್ಲಿ, ಈ ಪ್ರಶ್ನೆನ ನಾನು ನಿಮ್ಮನ್ನು ಕೇಳಬೇಕು, ನಾನಿರೋ ಜಾಗಕ್ಕೆ ಬಂದಿರೋದು ನೀವು, ಈಗ ನನ್ನೇ ನೀನು ಏನು ಮಾಡ್ತಾ ಇದ್ದೀಯಾ ಅಂತ ಕೇಳಿದ್ರೆ ಏನರ್ಥ ಎಂದು ಮರುಪ್ರಶ್ನಿಸಿದಳು. ಏನು, ನೀನಿರೋ ಮನೆಗೆ ನಾನು ಬಂದಿದ್ದೀನಾ ಎಂದು ಕೇಳಿ, ಸಿದ್ದು, ನಾನು ಕರ್ಕೊಂಡು ಹೋಗು ಅಂದಿದ್ದು ನನ್ನ ಸೊಸೆ ಮನೆಗೆ, ನೀನ್ಯಾಕೆ ಇಲ್ಲಿ ಕರ್ಕೊಂಡು ಬಂದು ಇವಳ ಮುಖ ನೋಡೋ ಹಾಗೆ ಮಾಡಿದೆ ಎಂದು ಹಿಂದೆ ನಿಂತಿದ್ದ ಸಿದ್ದು ಕಡೆ ನೋಡಿ ಕೇಳುತ್ತಾರೆ. ಆಗ ಇಂಚರಾಗೆ ಇವರು ನೋಡೋಕೆ ಬಂದಿರೋದು ರಶ್ಮಿನ ಅನ್ನೋದು ಅರ್ಥ ಆಗಿತ್ತು. ಅದು ಅಪ್ಪ, ರಶ್ಮಿ ಮತ್ತು ಇಂಚರ ಇಬ್ಬರೂ ಇರೋದು ಒಂದೇ ಮನೆಯಲ್ಲಿ ಅಪ್ಪ, ಇವರಿಬ್ಬರೂ ಚಿಕ್ಕ ವಯಸ್ಸಿನಿಂದಲೂ ಕ್ಲೋಸ್ ಫ್ರೆಂಡ್ಸ್ ಎಂದು ಉತ್ತರಿಸಿದ. ಆಗ ಅವಳನ್ನು ಗುರಾಯಿಸಿದ ಶಂಕರ್ ಅವರು, ನೋಡು, ನಿನ್ನ ಜೊತೆ ಮಾತಾಡೋದಾಗಲಿ ನಿನ್ನ ಮುಖ ನೋಡೋಕ್ಕಾಗಲಿ ನಾನು ಬಂದಿಲ್ಲ, ನಾನು ಬಂದಿರೋದು ನನ್ನ ಸೊಸೆ ಮಾತಾಡ್ಸೋಕೆ, ಸುಮ್ಮನೆ ಅವಳನ್ನು ಕರಿ ಎಂದು ಆರ್ಡರ್ ಮಾಡಿದರು. ನಾನೂ ಅಷ್ಟೆ, ನಿಮ್ಮನ್ನು ಮಾತಾಡಿಸಿ ಅಂತ ಆಗಲಿ ನನ್ನ ಮುಖ ನೋಡಿ ಅಂತಾಗಲಿ ಹೇಳಲಿಲ್ಲ. ನಿಮ್ಮ ಸೊಸೆ ಒಳಗಿದ್ದಾಳೆ, ಬಂದು ಮಾತಾಡ್ಸ್ಕೊಂಡು ಹೋಗಬಹುದು ಎಂದು ಅವರಿಗೆ ಕೋಪ ತರಿಸುವಂತೆ ಹೇಳುತ್ತಾಳೆ. ಆಗ ಇನ್ನೂ ಸಿಟ್ಟಾದ ಶಂಕರ್, ಇಂಚರಾ ಎಂದು ಕಿರುಚಿ ಇನ್ನೂ ಏನನ್ನೋ ಹೇಳಲು ಹೊರಟವರನ್ನು ಸಿದ್ದು ತಡೆಯುತ್ತಾನೆ. ಅಪ್ಪ ಪ್ಲೀಸ್, ಇಲ್ಲಿ ನಿಂತ್ಕೊಂಡು ಜಗಳ ಆಡೋದು ಬೇಡ, ನಾವು ಬಂದಿರೋದು ರಶ್ಮಿ ಅವರನ್ನು ಮಾತಾಡಿಸಿ ಸಮಾಧಾನ ಮಾಡೋಕೆ ಅಂತ, ಅಷ್ಟನ್ನು ಮಾಡಿ ಹೋಗೋಣ ಬನ್ನಿ ಎಂದು ಮನೆಯೊಳಗೆ ಕರೆದುಕೊಂಡು ಬಂದನು. ದುಮುಗುಡುತ್ತಲೇ ಒಳಗೆ ಬಂದು ಸೋಫಾ ಮೇಲೆ ಕುಳಿತುಕೊಳ್ಳುತ್ತಾರೆ. ಆಗ ಸಿದ್ದು, ಇಂಚು, ರಶ್ಮಿ ಅವರನ್ನು ಕರ್ಕೊಂಡು ಬಾ ಎಂದ. ಸರಿ ಎಂದು ತಲೆಯಾಡಿಸಿದ ಇಂಚರ ರೂಮ್ಗೆ ಹೋಗುತ್ತಾಳೆ. ಅಲ್ಲಿ ಬೆಡ್ಶೀಟನ್ನು ಮುಖದ ತುಂಬ ಹೊದ್ದುಕೊಂಡು ಅತ್ತು ಹೊತ್ತು ಅಲ್ಲೇ ನಿದ್ದೆ ಹೋಗಿದ್ದಳು ರಶ್ಮಿ. ಇಂಥ ಶೆಕೆಯಲ್ಲೂ ಅದ್ಹೇಗೆ ಮುಖದ ತುಂಬ ಬೆಡ್ಶೀಟ್ ಹೊದ್ಕೊಂಡು ಮಲಗಿದ್ದಾಳೆ ಇವಳು ಎಂದುಕೊಂಡು ಅವಳ ಮುಖದ ಮೇಲಿನಿಂದ ಬೆಡ್ಶೀಟ್ ತೆಗೆಯುತ್ತಾಳೆ ಇಂಚರ. ಬೆಡ್ಶೀಟ್ ತೆಗೆಯುತ್ತಿದ್ದ ಹಾಗೆ ರಶ್ಮಿ ಅತ್ತಿರೋ ಕುರುಹುಗಳು ಸ್ಪಷ್ಟವಾಗಿ ಕಾಣಿಸುತ್ತವೆ. ಆಗ ಸ್ವಲ್ಪ ಗಾಬರಿಯಾದ ಇಂಚರ, ಅತ್ತಿರೋ ರೀತಿ ಕಾಣ್ತಾಳಲ್ಲ, ಏನಾಯ್ತು ಇವಳಿಗೆ? ಮನೆಯಿಂದ ಬಂದಾಗಲೂ ನನ್ನ ಹತ್ರ ಸರಿಯಾಗಿ ಮಾತಾಡದೆ ಸುಸ್ತಾಗಿದೆ ಮಲ್ಕೋಬೇಕು ಅಂತ ಮಲ್ಕೊಂಡ್ಲು, ಆದರೆ ಇಲ್ಲಿ ನೋಡಿದ್ರೆ ಅತ್ತಿದ್ದಾಳಲ್ಲ ಎಂದುಕೊಂಡು ರಶ್ಮಿ, ಏ ರಶ್ಮಿ ಎಂದು ಅವಳನ್ನು ಎಚ್ಚರ ಮಾಡುತ್ತಾಳೆ.
ಆಗ ಸ್ವಲ್ಪ ಕಣ್ಣು ತೆರೆದ ರಶ್ಮಿ, ಇಂಚರ ಪ್ಲೀಸ್, ನನಗೆ ತುಂಬ ತಲೆನೋಯ್ತಿದೆ, ನನಗೆ ಡಿಸ್ಟರ್ಬ್ ಮಾಡಬೇಡ, ನಾನು ಮಲಗಬೇಕು ಬಿಡು ಎಂದು ಅವಳಿಂದ ಬೆಡ್ಶೀಟ್ ಕಸಿದುಕೊಂಡು ತಿರುಗು ಮಲಗುತ್ತಾಳೆ. ಈ ರೇಂಜಿಗತ್ರೆ ತಲೆನೋವು ಬರದೆ ಇನ್ನೇನಾಗುತ್ತೆ ಹೇಳು, ಯಾಕೆ ಅಳ್ತಾ ಇದ್ದೆ ಅನ್ನೋದನ್ನ ಮೊದಲು ಹೇಳು ಎಂದು ಅವಳನ್ನು ಅಲುಗಾಡಿಸಿದಳು. ಇಂಚರ, ಈಗ ನನಗೆ ಮಾತಾಡೋ ಮೂಡಿಲ್ಲ, ನಾನು ಸ್ವಲ್ಪ ಹೊತ್ತು ಒಂಟಿಯಾಗಿರಬೇಕು ಎಂದಳು. ಹೌದಾ, ಹಾಗಿದ್ರೆ ಸರಿ ಬಿಡು, ಅವರಿಬ್ಬರನ್ನ ವಾಪಸ್ ಮನೆಗೆ ಹೋಗೋಕೆ ಹೇಳ್ತೀನಿ ಎಂದು ಹೇಳಿ ಹೋಗುತ್ತಿದ್ದವಳ ಬಳಿ, ಯಾರಿಬ್ಬರಿಗೆ ವಾಪಸ್ ಹೋಗೋಕೆ ಹೇಳ್ತೀಯಾ, ಮನೆಗೆ ಯಾರು ಬಂದಿದ್ದಾರೆ ಕೇಳಿದಳು ರಶ್ಮಿ. ಸಿದ್ ಮತ್ತು ಅಪ್ಪ ಇಬ್ಬರು ನಿನ್ನ ಜೊತೆ ಏನೋ ಮಾತಾಡಬೇಕು ಅಂತ ಬಂದಿದ್ದಾರೆ ಎಂದ ತಕ್ಷಣ ದಡಕ್ಕನೆ ಎದ್ದು ಕುಳಿತಳು ರಶ್ಮಿ. ಏನು, ಅಂಕಲ್ ಬಂದಿದ್ದಾರಾ, ಯಾಕೆ ಎಂದು ಆತಂಕದಿಂದ ಕೇಳಿದಳು. ನನಗೇನು ಗೊತ್ತು, ನೀನೇ ಬಂದು ಕೇಳುವಂತೆ ಬಾ ಎಂದು ರೂಮ್ನಿಂದ ಹೊರಗೆ ಬಂದಳು. ಬೇಗ ಬೇಗ ಮುಖ ತೊಳೆದ ರಶ್ಮಿ ಹೊರಗೆ ಬಂದಳು. ಅತ್ತು ಕಣ್ಣು ಮುಖವೆಲ್ಲ ಕೆಂಪಗೆ ಮಾಡಿಕೊಂಡಿದ್ದ ರಶ್ಮಿ ನೋಡಿ ಸಿದ್ದು ಮತ್ತು ಶಂಕರ್ ಇಬ್ಬರಿಗೂ ಬೇಸರ ಆಗಿತ್ತು. ಮುಂದುವರಿಯುವುದು.